ಈತ ನರ ಋಷಿ ನಿಖಿಳ ಭುವನ ಖ್ಯಾತ ನಾರಾಯಣನಲೈ ಬಳಿಕಾತನುರ್ವೀಭಾರ ಸಂಹರಣದ ವಿನೋದದಲ್ಲಿ ಭೂತಪತಿ ಮೊದಲಾದ ದಿವಿಜೌರಾತವೇ ನರರೂಪದಲ್ಲಿ ಸಂಭೂತವಾದುದು ಕೇಳು ನೃಪ ಕೃಷ್ಣಾವತಾರದಲ್ಲಿ.
ನರ ನಾರಾಯಣರಲ್ಲಿ ನರ ಋಷಿಯು ಅರ್ಜುನನಾಗಿ, ನಾರಾಯಣನು ಕೃಷ್ಣನಾಗಿ ಭೂಭಾರವನ್ನು ಕಳೆಯುವ ವಿನೋದದಲ್ಲಿ ಅವತರಿಸಿದರು. ಕೃಷ್ಣಾವತಾರವಾಗಲು ಶಿವನೇ ಮೊದಲಾದ ದೇವತೆಗಳು ಮನುಷ್ಯ ರೂಪದಲ್ಲಿ ಹುಟ್ಟಿದರು.
ಸಾಕು ಮೂವರು ಸುತರು ತನಗೆಂದೀಕೆ ಮಾದ್ರಿ ದೇವಿಗಗ್ಗದ ಶೋಕಿತೆಗೆ ಮಂತ್ರೋಪದೇಶ ವಿಧಾನವನ್ನು ಕಲಿಸಿ ನಾಕ ನಿಲಯರ ಒಲಿಸೆನಲು ಬಂದಾಕೆ ಕೃತ ನಿಯಮದಲ್ಲಿ ನೆನೆದಳು. ಲೋಕವಿಶ್ರುತರಶ್ವಿನಿ ದೇವರನು ಹರ್ಷದಲ್ಲಿ.
ತನಗೆ ಮೂರು ಮಕ್ಕಳು ಸಾಕೆಂದು ಕುಂತಿದೇವಿಯು ಮಕ್ಕಳಿಲ್ಲದೆ ಶೋಕಿಸುತ್ತಿದ್ದ ಮಾದ್ರಿದೇವಿಗೆ ಮಂತ್ರವನ್ನುಪದೇಶಿಸಿ ಅದರ ಪ್ರಯೋಗದ ವಿಧಾನವನ್ನು ಕಲಿಸಿ ದೇವತೆಗಳಲ್ಲಿ ನಿನಗೆ ಬೇಕಾದವರನ್ನು ಒಲಿಸಿಕೋ ಎಂದು ಹೇಳಿದಳು. ಮಾದ್ರಿಯು ನಿಯಮದಂತೆ ಮಂತ್ರವನ್ನು ಜಪಿಸಿ ಅಶ್ವಿನೀ ದೇವತೆಗಳನ್ನು ನೆನೆದಳು.
ಬಂದರವರಿಬ್ಬರು ಮಹೀತಳಕ್ಕಿಂದು ವದನೆಗೆ ಸುತರನಿತ್ತರು. ಮಂದಗಮನೆಯ ಕಳುಹಿ ಹಾಯ್ದರು ಗಗನ ಮಂಡಲಕ್ಕೆ. ಒಂದು ವರುಷಕ್ಕೆ ಕಿರಿಯರರ್ಜುನ ನಿಂದ ಬಳಿಕವತರಿಸಿದರು ಮುನಿ ವೃಂದ ನೆರೆಪತಿ ಕರೆಸಿಕೊಂಡಾಡಿತು ಕುಮಾರಕರ.
ಅವರಿಬ್ಬರೂ ಭೂಮಿಗೆ ಬಂದು ಮಾದ್ರಿಗೆ ಮಕ್ಕಳನ್ನು ಕರುಣಿಸಿ ಆಕಾಶಕ್ಕೆ ಹೋದರು. ಅರ್ಜುನನು ಜನಿಸಿದ ಒಂದು ವರ್ಷದ ನಂತರ ಮಾದ್ರಿಗೆ ಇಬ್ಬರು ಅವಳಿ ಮಕ್ಕಳು ಹುಟ್ಟಿದರು. ಋಷಿಗಳು ಅವರನ್ನು ಹೊಗಳಿದರು.
ಕರಿತುರಗನಿಕರವನು ಕಲಭೃತ್ಯರ ವಿಲಾಸಿನಿಯರನು ರತ್ನಾಭರಣ ವಸನ ಹಿರಣ್ಯ ಗೋಮಹಿಷಾದಿ ವಸ್ತುಗಳ ತರಿಸಿದನು ಕಶ್ಯಪನು ಯದುರಾಯರ ಪುರೋಹಿತನಲ್ಲಿಗಾತನ ಪರೂಠವಿಸಿ ಕಳುಹಿದನು ಪಾಂಡು ನೃಪಗೆ ವಸುದೇವ.
ಕಶ್ಯಪನು ಯದುರಾಜರಿಗೆ ಪುರೋಹಿತ. ವಸುದೇವನು ಕಶ್ಯಪನು ಯದುರಾಜರಿಗೆ ಪುರೋಹಿತ. ವಸುದೇವನು ತನ್ನ ತಂಗಿಗೆ ಮಕ್ಕಳಾದುದನ್ನು ಕೇಳಿ ಆನೆಗಳು, ಕುದುರೆಗಳು, ಭೃತ್ಯರು, ದಾಸಿಯರು, ಉತ್ತಮವಾದ ವಸ್ತ್ರ, ರತ್ನಾಭರಣಗಳು, ಚಿನ್ನ, ಗೋವುಗಳು, ಎಮ್ಮೆಗಳು ಮೊದಲಾದವುಗಳನ್ನು ತರಿಸಿ ಕಶ್ಯಪನೊಡನೆ ಪಾಂಡು ಮಹಾರಾಜನಿಗೆ ಉಡುಗೊರೆಯಾಗಿ ಕಳುಹಿಸಿದನು.